ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಭರತನು ರಾಮನಿಗೆ ದಶರಥನ ಮರಣವಾರ್ತೆಯನ್ನು ತಿಳಿಸಿದುದು ಎಂಬ ನೂರ ಒಂದನೆಯ ಸರ್ಗಕ್ಕೆ ಸ್ವಾಗತ. ರಾಮನು ಹೇಳಿದ ಈ ಮಾತುಗಳನ್ನು ಕೇಳಿ, ಅಂದರೆ ಶ್ರೀರಾಮನು ಹಿಂದಿನ ಅಧ್ಯಾಯದಲ್ಲಿ ಭರತನಿಗೆ ರಾಜನೀತಿಯನ್ನು ಬೋಧಿಸುತ್ತಾನೆ. ಅದನ್ನು ಬೋಧಿಸುವ ಮೊದಲೇ ತಂದೆಯವರು ಹೇಗಿದ್ದಾರೆಂದು ಕೇಳಿದರು ಉತ್ತರ ಹೇಳುವುದಕ್ಕೆ ಭರತನಿಗೆ ಅವಕಾಶವಿರಲಿಲ್ಲ. ಭರತನು ಅಣ್ಣನು ಹೇಳುತ್ತಿದ್ದ ಮಾತುಗಳನ್ನು ಕೇಳುತ್ತಿದ್ದ. ಆ ಮಾತುಗಳನ್ನು ಕೇಳಿ ಭರತನು, ಅಣ್ಣ, ಮೊದಲೇ ಧರ್ಮಭ್ರಷ್ಟನಾಗಿರುವ ನನಗೆ ಈ ರಾಜಧರ್ಮಗಳಿಂದೇನು? ಎಲೈ ಪುರುಷ ಶ್ರೇಷ್ಠನೇ, ಹಿರಿಯ ಮಗನಿರುವಾಗ ಕಿರಿಯನು ರಾಜ್ಯಾಧಿಕಾರಕ್ಕೆ ಅರ್ಹನಲ್ಲವೆಂಬುದು ನಮ್ಮ ಇಕ್ಷ್ವಾಕು ವಂಶಕ್ಕೆ ಕುಲಕ್ರಮಾಗತವಾಗಿ ಬಂದ ಶಾಶ್ವತ ಧರ್ಮವಲ್ಲವೇ? ಆದುದರಿಂದ ನಮಗೆ ಜ್ಯೇಷ್ಠನಾದ ನೀನೇ ಈಗ ನನ್ನೊಡನೆ ಅಯೋಧ್ಯೆಗೆ ಬಂದು ಸಂ ಸರ್ವ ಸಂಪತ್ ಸಮೃದ್ಧವಾದ ನಮ್ಮ ನಗರಿಯಲ್ಲಿ ನಮ್ಮ ವಂಶಾಭ್ಯುದಯಕ್ಕಾಗಿ ಪಟ್ಟಾಭಿಷೇಕವನ್ನು ವಹಿಸು. ಎಲೈ ಆರ್ಯನೇ, ರಾಜ್ಯಭಾರವನ್ನು ವಹಿಸುವುದು ಸಾಮಾನ್ಯವಲ್ಲ. ಏಕೆಂದರೆ ಪ್ರಸ್ತುತ ಶ್ರೀರಾಮಚಂದ್ರನು ವನವಾಸದಲ್ಲಿರುವುದರಿಂದ ವನವಾಸದಲ್ಲಿ ತಪಸ್ವಿ ಜೀವನವೇ ಶ್ರೇಷ್ಠವೆಂದು, ಅದೇ ಮೋಕ್ಷಕ್ಕೆ ಸಾಧನವೆಂದು ಶ್ರೀರಾಮನು ಹೇಳಬಹುದೆಂಬ ಕಾರಣದಿಂದ ರಾ ಭರತನು ರಾಜಧರ್ಮವು ಯಾವ ರೀತಿಯಿಂದಲೂ ಕೀಳಾದುದಲ್ಲ. ರಾಜನಾಗಿ ಭೋಗಗಳನ್ನು ಅನುಭವಿಸುತ್ತಿದ್ದರೂ ಕೂಡ ಸನ್ಯಾಸಿಯಂತೆಯೇ ರಾಜನಾದವನು ತನ್ನ ಪ್ರಜೆಗಳ ಯೋಗಕ್ಷೇಮವನ್ನೇ ನೋಡಿಕೊಳ್ಳುವುದರಿಂದ ಕ್ಷತ್ರಿಯರ ಈ ರಾಜಧರ್ಮದಲ್ಲಿಯೂ ಕೂಡ ಮೋಕ್ಷಕ್ಕೆ ಮಾರ್ಗವಿದೆ ಎಂಬುದನ್ನು ಒತ್ತಿ ಹೇಳುವ ಸಲುವಾಗಿ ಹೇಳುತ್ತಾನೆ. ಎಲೈ ಆರ್ಯನೇ, ರಾಜ್ಯಭಾರವನ್ನು ವಹಿಸುವುದು ಸಾಮಾನ್ಯವಲ್ಲ. ಕೇವಲ ಪ್ರಾಕೃತ ಜನರು ಮಾತ್ರ ರಾಜನನ್ನು ಸಾಮಾನ್ಯ ಮನುಷ್ಯನೆಂದು ಹೇಳುವರೇ ಹೊರತು ಬಲ್ಲವರು ಎಂದಿಗೂ ಹಾಗೆ ಹೇಳಲಾರರು. ಧರ್ಮಾರ್ಥ ಸಂಪಾದಕವಾದ ರಾಜವೃತ್ತಿ ಎಂಬುದು ಅತಿಮಾನುಷವೆಂದು ಅನೇಕ ಪ್ರಾಜ್ಞರು ಹೇಳಿರುವುದನ್ನು ಕೇಳಿರುವೆನು. ಆದುದರಿಂದ ಆದುದರಿಂದ ರಾಜನು ದೇವರೆಂದೇ ನನಗೆ ನಿಜವಾದ ಭಾವ. ಅಣ್ಣ, ಆ ವಿಷಯವು ಹಾಗಿರಲಿ. ನೀನು ಇಲ್ಲಿರುವ ಅಲ್ಲಿ ಇರುವಾಗಲೇ ನಾನು ಕೇಕಯ ದೇಶಕ್ಕೆ, ಅಂದರೆ ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರನು ಇರುವಾಗಲೇ ನಾನು ಕೇಕಯ ದೇಶಕ್ಕೆ ಹೊರಟು ಹೋಗಿದ್ದೆನಷ್ಟೇ. ನೀನೂ ಇತ್ತಲಾಗಿ ಅರಣ್ಯಕ್ಕೆ ಹೊರಟು ಬಂದು ಬಿಟ್ಟ ಮೇಲೆ ನಾವಿಬ್ಬರೂ ಇಲ್ಲದಿದ್ದಾಗ ಯಾಗಶೀಲನಾಗಿಯೂ ಪೂಜ್ಯನಾಗಿಯೂ ಇರುವ ನಮ್ಮ ತಂದೆಯು ಸ್ವರ್ಗವನ್ನು ಸೇರಿಬಿಟ್ಟನು. ನೀನು ಸೀತಾಲಕ್ಷ್ಮಣರೊಡನೆ ಇತ್ತಲಾಗಿ ಹೊರಟ ಕೂಡಲೇ ನಿನ್ನ ಅಗಲಿಕೆಯಿಂದ ಉಂಟಾದ ಮಹಾ ಸಂಕಟದಿಂದ ಆತನು ಪ್ರಾಣವನ್ನು ಬಿಟ್ಟು ಬಿಟ್ಟನು.
ಇನ್ನು ಚಿಂತಿಸಿ ಫಲವೇನು? ಆರ್ಯನೇ, ಏಳು, ತಂದೆಗೆ ಜಲತರ್ಪಣಾದಿಗಳನ್ನು ನಡೆಸು. ನಾನು ಈ ಶತ್ರುಘ್ನನು ಆಗಲೇ ಆತನಿಗೆ ಜಲಕ್ರಿಯೆಗಳನ್ನು ಮಾಡಿ ಮುಗಿಸಿರುವೆವು. ಮುಖ್ಯವಾಗಿ ತಾಯಿ ತಂದೆಗಳಿಗೆ ಅತ್ಯಂತ ಪ್ರೇಮಪಾತ್ರರಾದ ಮಕ್ಕಳು ಕೊಟ್ಟ ಜಲತರ್ಪಣವೇ ಪಿತೃಲೋಕದಲ್ಲಿ ಅವರಿಗೆ ಅಕ್ಷಯವಾದ ಫಲವನ್ನು ಕೊಡುವುದೆಂದು ಹಿರಿಯರು ಹೇಳುವರು. ನಮ್ಮ ತಂದೆಗೆ ನೀನೇ ವಿಶೇಷ ಪ್ರಿಯನಾದುದರಿಂದ ನಿನ್ನ ಕೈಯಿಂದ ನೀನು ಆತನಿಗೆ ಅಪರಕ್ರಿಯೆಗಳನ್ನು ಮಾಡಿ ಆತನನ್ನು ಉದ್ಧರಿಸು. ಆರ್ಯನೇ, ನಮ್ಮ ತಂದೆಯು ತನ್ನ ಪ್ರಾಣೋತ್ಕ್ರಮಣ ಕಾಲದಲ್ಲಿಯೂ ನಿನಗಾಗಿಯೇ ದುಃಖಿಸುತ್ತಾ, ನಿನ್ನನ್ನೇ ನೋಡಬೇಕೆಂದು ಬಾರಿ ಬಾರಿಗೂ ಹಂಬಲಿಸುತ್ತಾ, ನಿನ್ನಲ್ಲಿಯೇ ಮನಸ್ಸಿಟ್ಟು ನಿನ್ನ ವಿರಹ ದುಃಖದಿಂದಲೇ ಪೀಡಿತನಾಗಿ ನಿನ್ನನ್ನೇ ಸ್ಮರಿಸಿಕೊಂಡು ಈ ಲೋಕವನ್ನು ಬಿಟ್ಟನು ಎಂದನು. ಇಲ್ಲಿಗೆ ನೂರ ಒಂದನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.